Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಕನಸುಗಳನ್ನ ಎಲ್ಲರೂ ಕಾಣ್ತಾರೆ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ನಾನು ಹಾಗಾಗ್ಬೇಕು, ಹೀಗಾಗ್ಬೇಕು, ಆ ರೀತಿ ಬದುಕಬೇಕು ಅಂತ ಕನಸು ಕಾಣ್ತಾರೆ. ಆದ್ರೆ ಅದನ್ನ ನನಸು ಮಾಡ್ಕೊಂಡು ಅದನ್ನ ಬೆನ್ನತ್ತೋದಕ್ಕೋಸ್ಕರ ಶ್ರಮ ಪಟ್ಟು ಕೊನೆಗೊಂದು ದಿನ ಗುರಿ ತಲುಪೋದು ಕೆಲವೇ ಮಂದಿ. ಅಂತಹ ಕೆಲವು ಅಪರೂಪದ ಜನರಲ್ಲಿ, ಅಪರೂಪದ ಸಾಧಕರಲ್ಲಿ ನಮ್ಮ ನಿಮ್ಮ ನಡುವೆ ಇದ್ದಂಥವರು ಮತ್ತು ಇಡೀ ಕರ್ನಾಟಕದಲ್ಲಿ ಹೆಸರಾಗಿದ್ದಂಥವರು ಕೆ ಶಿವರಾಮ್. ಸ್ನೇಹಿತರೆ, ಕೆ ಶಿವರಾಮ್ ಅಂದಾಕ್ಷಣ ನಮ್ಗೆ ಅವರ ಸಾಕಷ್ಟು ಇಮೇಜ್ಗಳು ಅಥವಾ ಅವರ ವ್ಯಕ್ತಿತ್ವಗಳು ಕಣ್ಮುಂದೆ ಬರುತ್ತೆ. ಮುಖ್ಯವಾಗಿ ಒಬ್ಬ ಚಲನಚಿತ್ರ ನಟನಾಗಿ, ಅದಕ್ಕಿಂತಲೂ ಹೆಚ್ಚಾಗಿ ಒಬ್ಬ ನಿಷ್ಠಾವಂತ ಐಎಎಸ್ ಅಧಿಕಾರಿಯಾಗಿ ಮಾಡಿರುವ ಸೇವೆ ಇದೆಯಲ್ಲ, ಅದು ಯಾವತ್ತಿಗೂ ಕರ್ನಾಟಕದಲ್ಲಿ ಕನ್ನಡಿಗರ ಮನಸ್ಸಲ್ಲಿ ಯಾವತ್ತಿಗೂ ಚಿರಸ್ಥಾಯಿಯಾಗಿರುವಂಥದ್ದು. ಯಾಕಂದ್ರೆ ಒಬ್ಬ ಬಡ ಕುಟುಂಬದಿಂದ ಬಂದಂತಹ ವ್ಯಕ್ತಿ ಎಲ್ಲಾ ಏಳು ಬೀಳುಗಳನ್ನ, ಎಲ್ಲಾ ಕಷ್ಟಗಳನ್ನ ನೋಡಿ ಎಲ್ಲವನ್ನು ಕೂಡ ಮೆಟ್ಟಿ ನಿಂತು ಒಂದು ದಿನ ಸಾಧನೆಯ ಮೆಟ್ಟಿಲು ಏರಿ ಆ ಮಟ್ಟಿಗೆ ಮಿಂಚ್ತಾರೆ ಅಂತ ಹೇಳಿದ್ರೆ ಅದು ಸಣ್ಣ ವಿಚಾರ ಅಲ್ಲ. ಆದ್ರೆ ಈ ರೀತಿ ಸಾಧನೆಗಳನ್ನ ಮಾಡಿ, ಈ ರೀತಿ ಅಪೂರ್ವವಾದ ದಾಖಲೆಗಳನ್ನ ಮಾಡಿ ಇವತ್ತಿಗೂ ರಾಯಚೂರು, ಯಾದಗಿರಿ, ತುಮಕೂರು ಈ ಭಾಗದ ಜನರಿಗೆ ಶಿವಣ್ಣ, ಶಿವರಾಮಣ್ಣ ಅಂತ ಹೇಳಿ ದೇವರ ರೀತಿಯಲ್ಲಿ ಕಾಣಿಸ್ಪಡುವಂತಹ ಕೆ ಶಿವರಾಮ್, ಮಾಜಿ ಐಎಎಸ್ ಅಧಿಕಾರಿ, ಇವತ್ತು ಇಹಲೋಕ ತ್ಯಜಿಸಿದ್ದಾರೆ. ಸ್ನೇಹಿತರೆ, ಕೆ ಶಿವರಾಮ್ ಅವರು ಈಗ ನಿಧನರಾಗಿದ್ದಾರೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಕೆ ಶಿವರಾಮ್ ಸುಮಾರು 71 ವಯಸ್ಸಾಗಿತ್ತು ಅವರಿಗೆ. ಸಾಕಷ್ಟು ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಬಹಳ ಆರೋಗ್ಯ ಸಮಸ್ಯೆ ದೀರ್ಘವಾಗಿ ಕಾಡ್ತಾ ಇತ್ತು. ಅಂಗಾಂಗ ವೈಫಲ್ಯಗಳಿಗೆ ಒಳಗಾಗಿದ್ರು. ಸುಮಾರು 20 ದಿನಗಳಿಂದ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನ ತಗೊಳ್ತಾ ಇದ್ರು. ಆದ್ರೆ ಶಿವರಾಮ್ ಅವರು ವಾಸಿ ಆಗ್ತಾರೆ, ವಾಪಸ್ ಬರ್ತಾರೆ, ಮತ್ತೆ ಲವಲವಿಕೆಯಿಂದ ಇರ್ತಾರೆ ಅಂತ ಸಾಕಷ್ಟು ಮಂದಿ ನಿರೀಕ್ಷೆ ಮಾಡಿದ್ರು. ಕುಟುಂಬದವರು ಕೂಡ ಪ್ರಾರ್ಥನೆ ಮಾಡಿದ್ರು. ಆದ್ರೆ ಅನಾರೋಗ್ಯ ಅವರನ್ನ ಕೊನೆಗೂ ಬಲಿ ತಗೊಂಡಿದೆ. ಕೆ ಶಿವರಾಮ್ ಇನ್ನು ನೆನಪು ಮಾತ್ರ. ಸ್ನೇಹಿತರೆ, ಕೆ ಶಿವರಾಮ್ ನಮ್ಮನ್ನ ಬಿಟ್ಟು ಹೋಗಿದ್ರು ಕೂಡ, ಇವತ್ತು ಇಹಲೋಕ ತ್ಯಜಿಸಿದ್ರು ಕೂಡ, ಅವರು ಮಾಡಿರುವ ಸಾಧನೆ, ಅವರು ಮಾಡಿರುವಂತಹ ಹೆಜ್ಜೆ ಗುರುತು, ಅವರು ಚಿತ್ರರಂಗದಲ್ಲಿ ಮತ್ತು ಐಎಎಸ್ ಅಧಿಕಾರಿಯಾಗಿ ಮಾಡಿರುವಂತಹ ಜನಸೇವೆ ಅದು ಯಾವತ್ತು ಅಜರಾಮರ. ಒಂದು ಅವರ ಇತಿಹಾಸವನ್ನ, ಅವರ ಜೀವನದ ಬಗ್ಗೆ ಹೇಳೋದಾದ್ರೆ, ಇವರು ರಾಮನಗರ ಜಿಲ್ಲೆ ಬಿಡದಿ ಹತ್ರ ಇರುವಂತಹ ಒಂದು ಹಳ್ಳಿಯಲ್ಲಿ ಜನಿಸಿದ್ದು 1953ರಲ್ಲಿ. ದಲಿತ ಕುಟುಂಬದಲ್ಲಿ ಬಂದಂತಹ ಅತ್ಯಂತ ಕಡುಬಡವರು. ಅದು ಊಟಕ್ಕೂ ಗತಿ ಇಲ್ಲ, ಒಂದು ಜೊತೆ ಚಪ್ಪಲಿ ಹಾಕೋದಕ್ಕೂ ಗತಿ ಇಲ್ಲ, ಬಟ್ಟೆ ಹರಕು ಬಟ್ಟಲೆ, ಗುಡಿಸಲಲ್ಲಿ ವಾಸ. ಆಗಿನ ಕಾಲದ ದಲಿತರು ಅಂದ್ರೆ ಹೇಗಿರ್ತಾರೆ ಅನ್ನೋದೊಂದು ಚಿತ್ರ ನಿಮ್ಗೆ ಗೊತ್ತೇ ಇದೆ. ಕಡು ಬಡತನ, ಸಮಾಜದಲ್ಲಿ ಎಲ್ಲರಿಂದನೂ ಕೂಡ ಶೋಷಣೆಗೆ ಒಳಗಾಗಿರುವಂತಹ ವ್ಯಕ್ತಿ ಮತ್ತು ಕುಟುಂಬ. ಆದ್ರೆ ಏನಾದ್ರೂ ಸಾಧಿಸ್ಬೇಕು, ಕುಟುಂಬದವರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಮತ್ತು ಈ ಸಮಾಜಕ್ಕೆ ನಾನು ಏನನ್ನಾದ್ರೂ ಮಾದರಿಯಾಗಿ ಕೊಡ್ಬೇಕನ್ನೋಂಥ ತುಡಿತ ಶಿವರಾಮ ಅವರನ್ನ ಕಾಡ್ತಾ ಇತ್ತು. ಆದ್ರೆ ಅವ್ರಿಗೆ ಆಗಿನ ಕಾಲದಲ್ಲಿ ಓದೋದು ಕೂಡ ಅಷ್ಟು ಸುಲಭ ಆಗಿರ್ಲಿಲ್ಲ.
ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸೋದಕ್ಕೂ ಕಷ್ಟಪಡಬೇಕಾಯ್ತು. ನಂತರ ಓದಿನ ಬಗ್ಗೆ ಗಮನ ಕೊಡ್ತಾ ಕೊಡ್ತಾ ಬಾಲ್ಯದಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಕ್ರಮೇಣ ಕಾಲೇಜು ಶಿಕ್ಷಣವನ್ನು ಮುಗಿಸಿದ್ರು, ಡಿಗ್ರಿಯನ್ನು ಕೂಡ ತಗೊಂಡ್ರು. ಆದ್ರೆ ಅವರ ಉದ್ದೇಶ ಕೇವಲ ಯಾವುದೋ ಒಂದು ಕೆಲ್ಸಕ್ಕೆ ಸೇರುವಂತದ್ದು ಅಥವಾ ಅಲ್ಲೊಂದು ಸಂಬಳ ತಗೊಳ್ಳುವಂಥದ್ದು ಆಗಿರ್ಲಿಲ್ಲ. ಒಂದು ಮೆಸೇಜ್ ಅನ್ನ ಕೊಡಬೇಕು ನಾನು ಈ ಸಮಾಜಕ್ಕೆ ಅಂತ ಗಟ್ಟಿ ನಿರ್ಧಾರ ಮಾಡಿದ್ರು. ಇದಕ್ಕೋಸ್ಕರ ಪೊಲೀಸ್ ಅಧಿಕಾರಿ ಆಗ್ಬೇಕು ಅಂತ ಆರಂಭದಲ್ಲಿ ಪ್ರಯತ್ನ ಪಟ್ರು. ಆದ್ರೆ ತಾಯಿಯ ಕನಸಿನಂತೆ, ತಾಯಿಯ ಆಸೆಯಂತೆ ಮತ್ತು ಊರ್ನಲ್ಲಿ ನಾನೊಬ್ಬ ಯಾವತ್ತೂ ಕೂಡ ನನ್ನ ಹೆಸರನ್ನು ನೆನ್ಪಿಟ್ಕೊಳ್ಬೇಕು ಅಂತ ಉದ್ದೇಶದಿಂದ ಅವರು ಗುರಿ ಇಟ್ಟಿದ್ದು ಐಎಎಸ್ ಅಧಿಕಾರಿ ಆಗುವಂತ. ಸ್ನೇಹಿತರೆ, ಅಷ್ಟು ಸುಲಭ ಅಲ್ಲ ಐಎಎಸ್ ಅಧಿಕಾರಿ ಆಗ್ಬೇಕು ಅಂದ್ರೆ. ಅದಕ್ಕೆ ತಪಸ್ಸನ್ನ ಮಾಡ್ಬೇಕು, ಇಡೀ ಜೀವನವನ್ನ, ಸರ್ವಸ್ವವನ್ನ ಎಲ್ಲವನ್ನ ತ್ಯಾಗ ಮಾಡ್ಬೇಕು. ಅಂತಹ ತ್ಯಾಗಗಳಿಗೆ ಕೊನೆಗೂ ಕೆ ಶಿವರಾಮ್ ಸಿದ್ಧರಾದ್ರು. ಅದೆಷ್ಟ ಕಠಿಣ ಪರೀಕ್ಷೆ ಅಂದ್ರೆ ಅದು ದೈಹಿಕ ಸಾಮರ್ಥ್ಯ ಕೂಡ ಬೇಕಾಗಿತ್ತು. ಎಲ್ಲವನ್ನು ಕೂಡ ಪಾಸ್ ಆದ್ರು. ಅಂತಿಮವಾಗಿ 1985ರಲ್ಲಿ ಅವರು ಫಸ್ಟ್ ಅಟೆಂಪ್ಟ್ ಆದ್ರು. ಆದ್ರೆ ಅದಕ್ಕೂ ಮೊದಲು ಅವರು KAS ಅಧಿಕಾರಿಯಾಗಿದ್ರು. ಇದನ್ನ ನಾನು ನಿಮ್ಗೆ ಹೇಳಲೇಬೇಕು. 1985ರಲ್ಲಿ ಅವರು KAS ಅಧಿಕಾರಿ ಆದ್ರು. ಆದ್ರೆ ಅಲ್ಲಿಂದಲೇ ಮತ್ತೆ IAS exam ನ ಕಟ್ಟಿ ಕನ್ನಡದಲ್ಲಿ ಪರೀಕ್ಷೆ ಬರೆದ್ರು. ಇದು ಬಹಳ ವಿಶೇಷ. ಕನ್ನಡದಲ್ಲಿ ಪರೀಕ್ಷೆನ ಬರೆದು ಪಾಸಾದ ಮೊಟ್ಟ ಮೊದಲ ಅಧಿಕಾರಿ, ಅದು ಕೂಡ ಉತ್ತಮವಾದ ರ್ಯಾಂಕಿಂಗ್ ಜೊತೆಗೆ. ನಂತರ ಅಧಿಕಾರಿ ಆದ್ರು, ಬೇರೆ ಬೇರೆ ವಿಭಾಗಗಳಲ್ಲಿ ಸೇವೆಗಳನ್ನ ಮಾಡ್ತಾ ಬಂದ್ರು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಜನರು ಇವರನ್ನ ತುಂಬಾ ಹಚ್ಕೊಂಡ್ರು. ಇವರನ್ನ ನೋಡೋದಕ್ಕೆ ಬಂಡಿಗಳನ್ನ ಕಟ್ಕೊಂಡು ಮನೆ ಹತ್ರ ಬರ್ತಾ ಇದ್ರು. ಅಷ್ಟು ಅಭಿಮಾನಿಗಳನ್ನ ಸಂಪಾದಿಸಿದ್ರು. ಕ್ರಮೇಣ ಇವರಿಗೆ ಸಿನಿಮಾ ಕಡೆ ಕೂಡ ಆಸಕ್ತಿ ಬಂತು. ಸಿನಿಮಾ ರಂಗದಲ್ಲಿ ಒಂದಷ್ಟು ತೊಡಗಿಸ್ಕೊಳ್ಬೇಕು ಅನ್ನೋಂಥ ಮನಸ್ಸಾಯ್ತು. IAS ಅಧಿಕಾರಿಯಾಗಿದ್ಕೊಂಡು ಸಿನಿಮಾದಲ್ಲಿ ನಟಿಸಿದಂತಹ ಏಕೈಕ ಅಧಿಕಾರಿ ನಮ್ಮ ಭಾರತದಲ್ಲಿ ಅಂತ ಹೇಳ್ಬೋದು. ಅದರಲ್ಲಿ ಬಹಳ ಮುಖ್ಯವಾಗಿ ಬಾ ನಲ್ಲೇ ಮಧುಚಂದ್ರಕೆ, ಬಹುಶಃ ನೀವು ಅದನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಒಂದು ಮರ್ಡರ್ ಮಿಸ್ಟ್ರಿ ಇರುವಂತಹ ಸ್ಟೋರಿ, ಅದನ್ನ ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ. ಅದಕ್ಕೋಸ್ಕರ ಡ್ಯಾನ್ಸ್ ಅನ್ನ ಕಲ್ತರು, ಅಭಿನಯವನ್ನು ಕಲ್ತರು, ಮ್ಯೂಸಿಕ್ ಗಳು ಸೂಪರ್ ಹಿಟ್ ಆಗಿ ಬಂತು. ಎಲ್ಲರ ಮನಸ್ಸಲ್ಲಿ ಕೂಡ ನೆಲೆಯಾಗಿ ನಿಂತಹ ನಟ ಆಗಿ ಕೂಡ ಬೆಳೆದ್ರು. ನಂತರ ವಸಂತ ಕಾವ್ಯ, ಸಾಂಗ್ಲಿಯಾನ 3, ಯಾರಿಗೆ ಬೇಡ ದುಡ್ಡು, ಗೇಮ್ ಫಾರ್ ಲವ್, ಟೈಗರ್, ಈ ರೀತಿ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿದ್ರು. ನಂತರ ಸಿನಿಮಾ ಕಡೆ ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ಗುರುತಿಸಿಕೊಂಡ ಕಾರಣ ಸ್ವಯಂ ನಿವೃತ್ತಿಯನ್ನು ತಗೊಂಡ್ರು. ಅಂದ್ರೆ 2013ರಲ್ಲಿ IAS ಅಧಿಕಾರಿ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟರು. ನಂತರ ಅವರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಂಡು ರಾಜಕೀಯಕ್ಕೂ ಕೂಡ ಬಂದ್ರು. ರಾಜಕೀಯಕ್ಕೆ ಬಂದ ನಂತರ ಬೇರೆ ಬೇರೆ ಹುದ್ದೆಗಳನ್ನ, ಬೇರೆ ಬೇರೆ ಜವಾಬ್ದಾರಿಗಳನ್ನ ಶಿವರಾಮ್ ಅವರು ನಿಭಾಯಿಸಿದ್ರು. ಜೊತೆಗೆ ದಲಿತ ಸಂಘಟನೆಗಳು, ಛಲವಾದಿ ಮಹಾಸಭೆ ಎಲ್ಲದರಲ್ಲೂ ಕೂಡ ಗುರುತಿಸ್ಕೊಂಡ್ರು. ಎಷ್ಟೋ ಜನ ಸೂರಿಲ್ದವರಿಗೆ ಮನೆಯನ್ನ ಕಟ್ಟಿಸ್ಕೊಟ್ಟಿದ್ದಾರೆ, ಎಷ್ಟೋ ಜನ ಅನಾಥರಿಗೆ ಆಸರೆಯಾಗಿದ್ದಾರೆ, ದಲಿತರಿಗೆ ಉಸಿರಾಗಿದ್ರು. ಮುಖ್ಯವಾಗಿ ಇಲ್ಲಿ ಅವರೊಬ್ಬ ಚಲನಚಿತ್ರ ನಟರಾಗಿ ಅಥವಾ ಈ ಫೀಲ್ಡ್ ನಲ್ಲಿ ಗುರುತಿಸ್ಕೊಳ್ಳೋದಕ್ಕಿಂತ ಸಮಾಜಮುಖಿಯಾಗಿ ಮತ್ತು ಒಬ್ಬ ಸಾಧಕನಾಗಿ ಜನರ ಪಾಲಲ್ಲಿ ಸದಾ ಹೆಸರಾಗಿದ್ದಾರೆ. ಆದ್ರೆ ಈ ರೀತಿ ಒಬ್ಬ ದಲಿತ ಕುಟುಂಬದಿಂದ ಬಂದು ಬಹಳ ತೀರಾ ತೀರಾ ಬಡತನದಿಂದ ಬಂದಂತಹ ವ್ಯಕ್ತಿ ಒಂದು ಮೇರು ಸ್ಥಾನವನ್ನು ತಲುಪಿ ಇಷ್ಟು ದೊಡ್ಡ ಸಾಧನೆ ಮಾಡುವಂಥದ್ದು ಸುಲಭದ ಮಾತಲ್ಲ. ಈ ರೀತಿಯ ಸಾಧಕನಾಗಿ ಗುರುತಿಸಿಕೊಂಡಿರುವಂತಹ ಶಿವರಾಮ್ ಇವತ್ತು ಕೊನೆಯುಸಿರು ಎಳೆದಿದ್ದಾರೆ. ಆದರೆ ಅವರ ಕಾಯ ಅಳೆದ್ರು ಕೂಡ ಅವರ ಕೀರ್ತಿ ಪತಾಕೆ ಯಾವತ್ತಿಗೂ ಕರ್ನಾಟಕದಲ್ಲಿ ಚಿರಸ್ಥಾಯಿಯಾಗಿರುತ್ತೆ. ಶಿವರಾಮ್ ಅವರ ಸಾಧನೆಗಳನ್ನ ನೆನೆಯೋಣ, ಅವರ ಬಗ್ಗೆ ಇನ್ನೊಂದಷ್ಟು ವಿಡಿಯೋಗಳನ್ನ ನೋಡೋಣ. ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿ ಅನ್ನೋ ವಿನಂತಿಯೊಂದಿಗೆ ಸ್ಟೋರಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.